ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ nagappa, Kannada ಅಧ್ಯಾಪಕರು, ಸ್ನಾತಕೋತ್ತರ ಕೇಂದ್ರ, ಯಲಬುರ್ಗಾ, ಕೊಪ್ಪಳ ವಿಶ್ವವಿದ್ಯಾಲಯ. ಇವತ್ತಿನ ತರಗತಿ BA ಮತ್ತು BCom ಎರಡನೇ ಸೆಮಿಸ್ಟರ್ ವಿದ್ಯಾರ್ಥಿಗಳ ಪಠ್ಯಕ್ಕಿಟ್ಟಿರುವಂತಹ ಕಾದಂಬರಿ ಎಂದರೇನು, ಕಾದಂಬರಿಯ ಇತಿಹಾಸ, ಹುಟ್ಟು ಮತ್ತು ಬೆಳವಣಿಗೆ, ಕಾದಂಬರಿಯ ಪ್ರಕಾರಗಳು, ಕಾದಂಬರಿಯ ಸ್ವರೂಪ ಮತ್ತು ಲಕ್ಷಣ. ಇದು BA ಎರಡನೇ ಸೆಮಿಸ್ಟರ್ ವಿದ್ಯಾರ್ಥಿಗಳ SCP ಪಠ್ಯಕ್ಕಿರುವಂತಹ ಕನ್ನಡ ಪಠ್ಯಕ್ರಮ. ಇದರಲ್ಲಿ ಇವತ್ತು ನಾನು ಕಾದಂಬರಿ ಇತಿಹಾಸ, ಅಂದ್ರೆ ಕಾದಂಬರಿ ಹೇಗೆ ಹುಟ್ಟಿ ಹೇಗೆ ಬೆಳೀತು ಮತ್ತು ಅದರ ಇತಿಹಾಸ ಏನು ಎಂಬ ತರಗತಿಯನ್ನ ಇವತ್ತಿನ ತರಗತಿಯಲ್ಲಿ ಮಾಡ್ತಾ ಇದ್ದೀನಿ. ಮೊದಲಿಗೆ ನಮ್ಗೆ ಈ ಕಾದಂಬರಿ ಅನ್ನೋ ಪದ ಇಡೀ ಭಾರತೀಯ ಸಾಹಿತ್ಯದಿಂದ ನೋಡ್ಕೊಂಡು ಕನ್ನಡ ಸಾಹಿತ್ಯಕ್ಕೆ ನೋಡಿದಾಗ ಇಂಗ್ಲಿಷ್ನ ನಾವೆಲ್ ಅನ್ನೋ ಪದದಿಂದ ನಮ್ಗೆ ಈ ಕಾದಂಬರಿ ಅನ್ನೋ ಪರಿಕಲ್ಪನೆ ಬಂದಿದೆ. ನಾವು ಕಾದಂಬರಿ ಅಂದ್ರೆ ಏನಂತ ನಮ್ಗೆಲ್ಲ ಸಾಮಾನ್ಯ ಗೊತ್ತಿರುತ್ತೆ. ಸುದೀರ್ಘವಾದ ಒಂದು ಕಥೆಯನ್ನ ನಾವು ಕಾದಂಬರಿ ಅಂತ ಕರಿತಾ ಇರ್ತೀವಿ. ಈ ಕಾದಂಬರಿ 17ನೇ ಶತಮಾನದಲ್ಲಿ ವಿಶ್ವ ಸಾಹಿತ್ಯದಲ್ಲಿ ಉಗಮವಾಗಿರೋದನ್ನ ನಾವು ಕಾಣ್ಬೋದು. ಅಂದ್ರೆ ಮೊಟ್ಟ ಮೊದಲಿಗೆ 17ನೇ ಶತಮಾನದಲ್ಲಿ ನಮ್ಗೆ ಈ ಕಾದಂಬರಿ ಅನ್ನೋ ಪರಿಕಲ್ಪನೆ ಕಂಡುಬರುತ್ತೆ. ಅದು ಸ್ಪೇನ್ ದೇಶದಲ್ಲಿ ಕಂಡುಬರುತ್ತೆ. ಈ ಸ್ಪೇನ್ ದೇಶದ ಸರ್ವೆಂಟೆಸ್ ಬರೆದಂತಹ ಡಾನ್ ಕ್ವಿಕ್ಸಿಟ್ ಅಂತ ಒಂದು ಪ್ರಥಮ ಇದು ಕಾದಂಬರಿ. ಅದೇ ರೀತಿ ಇಂಗ್ಲಿಷ್ ಭಾಷೆಯಲ್ಲಿ ಡೆನಿಯಲ್ ಡೆಪೋ ಅಂತ ರಾಬಿನ್ಸನ್ ಕ್ರೂಸೋ ಅನ್ನೋ ಒಂದು ಇಂಗ್ಲಿಷ್ನ ಇದು ಪ್ರಥಮ ಕಾದಂಬರಿ ಅಂತ. ಅಂದ್ರೆ ನಮ್ಗೆ ಕಾದಂಬರಿ ಅನ್ನೋದು 17ನೇ ಶತಮಾನದಲ್ಲಿ ಉಟ್ಕೊಂತು. ಮೊದಲಿಗೆ ಅದು ಸ್ಪೇನ್ ದೇಶದಲ್ಲಿ, ನಂತರದಲ್ಲಿ ಇಂಗ್ಲಿಷ್ನಲ್ಲಿ ರಚನೆ ಅಂತ ಕಾದಂಬರಿ ನಮ್ಗೆ ಗೊತ್ತಾಯ್ತು. ಅದೇ ರೀತಿಯಾಗಿ ನಮ್ಗೆ ಈ ಕಾದಂಬರಿ ಅನ್ನೋ ಪರಿಕಲ್ಪನೆ ಹುಟ್ಟಕ್ಕಿಂತ ಪೂರ್ವದಲ್ಲಿ, ಅಂದ್ರೆ ನಾವೆಲ್ಲ ಸಾಮಾನ್ಯವಾಗಿ ಬ್ರಿಟಿಷರ ವಸಾಹತುಶಾಹಿಗಳ ಪ್ರಭಾವಕ್ಕೆ ಒಳಗಾಗಿ ನಮ್ಗೆ ಕನ್ನಡ ಸಾಹಿತ್ಯದಲ್ಲಿ ಬಂತು ಅಂತ ನಾವು ಹೇಳ್ತೀವಿ. ಆದ್ರೆ ಅದಕ್ಕಿಂತ ಪೂರ್ವದಲ್ಲಿಯೇ ನಮ್ಗೆ ಕನ್ನಡ ಸಾಹಿತ್ಯದಲ್ಲಿ ಕಾದಂಬರಿ ಅನ್ನೋ ಪರಿಕಲ್ಪನೆ ಇತ್ತು ಅನ್ನೋಕ್ಕೆ ನಮ್ಗೆ ದಾಖಲೆಯಾಗಿ ಒಂದಿಷ್ಟು ಕಾದಂಬರಿಗಳು ನಮ್ಗೆ ಸಿಗುತ್ತೆ. ಉದಾಹರಣೆ ನಾವು ನೋಡ್ತಾ ಹೋದ್ರೆ ಈ ಬಾಣ ಭಟ್ಟ ಅನ್ನೋ ಒಂದು ಸಂಸ್ಕೃತದಲ್ಲಿ ಕಾದಂಬರಿ ಅಂತಾನೆ ಒಂದು ರಮ್ಯ ಅದ್ಭುತವಾದಂತ ಒಂದು ಕೃತಿಯನ್ನ ರಚನೆ ಮಾಡಿದ್ದ. ಆ ಕೃತಿಯ ಹೆಸರೇ ಕನ್ನಡದ ಕಾದಂಬರಿ ಪ್ರಕಾರಕ್ಕೆ ಹೆಸರಾಗಿ ಒಲಿಯಿತು ಅಂತಾನೆ ಕೆಲವು ಜನ ಹೇಳ್ತಾರೆ. ಇನ್ನು ಈ ಆ ಭಾಗದ ಅಂದ್ರೆ ಈ ನಾವೆಲ್ ಅನ್ನೋ ಪದ ಬರಕ್ಕಿಂತ ಪೂರ್ವದಲ್ಲಿ ಕನ್ನಡದಲ್ಲಿ ಉಟ್ಕೊಂಡಂತ ಸುಮಾರು ಕಾದಂಬರಿಗಳನ್ನ ನಾವು ಉದಾಹರಣೆಯಾಗಿ ನಾವು ನೋಡ್ಬೋದು. ಉದಾಹರಣೆಗೆ 1815ರಲ್ಲಿ ಯಾದವ ಎಂಬ ಲೇಖಕ ರಚಿಸಿದ ಕಲಾವತಿ ಪರಿಣಯ, ಇದು ಮೊದಲ ಕಾದಂಬರಿ. ಆದ್ರೆ ಇನ್ನು 1821ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ರಚಿಸಿರುವಂತಹ ಸೌಗಂಧಿಕ ಪರಿಣಯ, ಇನ್ನು 1823ರಲ್ಲಿ ಕೆಂಪು ನಾರಾಯಣ ಅವರ ರಚಿಸಿರುವಂತಹ ಮುದ್ರಾ ಮಂಜೂಸ್ ಅನ್ನೋ ಕೃತಿ. ಅಂದ್ರೆ ಪಾಶ್ಚಾತ್ಯರ ಪ್ರಭಾವಕ್ಕೆ ಒಳಗಾಗಿಂತ ಪೂರ್ವದಲ್ಲಿಯೇ ನಮಗೆ ಕನ್ನಡದಲ್ಲಿ ಕಾದಂಬರಿ ಅನ್ನೋ ಪರಿಕಲ್ಪನೆ ಇತ್ತು ಅನ್ನೋಕ್ಕೆ ದಾಖಲೆಯಾಗಿ ನಮಗೆ ಮೂರು ಕಾದಂಬರಿಗಳು ಸಿಗ್ತವೆ. ಆದ್ರೆ ಕೆಂಪು ನಾರಾಯಣ ರಚಿಸಿರುವಂತಹ ಮುದ್ರಾ ಮಂಜೂಸ್ ಅನ್ನೋ ಕೃತಿ ಇದು ಸ್ವತಂತ್ರ ಕಾದಂಬರಿ ಅಲ್ಲ. ಈ ಸಂಸ್ಕೃತದ ಮುದ್ರಾ ರಾಕ್ಷಸನ ಕೃತಿಯನ್ನು ಅನುಸರಿಸಿ ಬರೆದಿರುವಂತಹ ಕೃತಿ ಇದಾಗಿದೆ. ನಮ್ಮಲ್ಲಿ ಈ ನಾವೆಲ್ ಅನ್ನೋ ಪದ ಅಥವಾ ಇಂಗ್ಲಿಷ್ನ ಪ್ರಭಾವಕ್ಕೊಳಗಾಗಿ ಕಾದಂಬರಿ ಉಟ್ಕೊಂಡಿರೋದು ನೋಡೋದಾದ್ರೆ, ಇಡೀ ನಮ್ಗೆ ಭಾರತೀಯ ಭಾಷೆಗಳಲ್ಲಿ ಮೊದಲು ಬೇರೆ ಬೇರೆ ಭಾಷೆಗಳಿಂದ ನಮ್ಗೆ ಇಂಗ್ಲಿಷ್ ಕನ್ನಡಕ್ಕೆ ಅನುವಾದ ಮಾಡುವಂತ ಕೆಲಸವನ್ನ ನಾವು ಮಾಡಿದ್ವಿ. ಮೊದಲಿಗೆ ಇಂಗ್ಲಿಷ್ ಇರ್ಬೋದು, ಬಂಗಾಳಿ ಭಾಷೆ ಇರ್ಬೋದು, ಮರಾಠಿ, ತೆಲುಗು, ಹೀಗೆ ಬೇರೆ ಬೇರೆ ಭಾಷೆಗಳ ಮುಖಾಂತರ ಅನುವಾದದಿಂದ ನಮ್ಗೆ ಕಾದಂಬರಿ ಉಟ್ಕೊಂತು ಅಥವಾ ನಮ್ಗೆ ಇತಿಹಾಸ ಬೆಳೆದು ಬಂತು ಅಂತ ಹೇಳ್ತೀವಿ. ಮೊದಲಿಗೆ ನಮ್ಗೆ ಇಂಗ್ಲಿಷ್ ನಲ್ಲಿ ಯಾವೆಲ್ಲ ಕಾದಂಬರಿನ ಮೊದಲಿಗೆ ಅನುವಾದ ಮಾಡಿದಂತ ನೋಡೋದಾದ್ರೆ, 1842ರಲ್ಲಿ ಜಾನ್ ಬನ್ನನ್ ಅಂತ ಅವನ ಹೆಸರು, ಜಾನ್ ಬನ್ನನ್. ಅವನ ಕೃತಿ the pilgrims progress ಅಂತ, the pilgrims progress ಅಂತ. ಆ ಕೃತಿಯನ್ನ ಕನ್ನಡದಲ್ಲಿ ಯಾತ್ರಿಕನ ಸಂಚಾರ ಅಂತ ಅನುವಾದ ಮಾಡಿದ್ದಾರೆ. ಅದೇ ರೀತಿಯಾಗಿ ಡ್ಯಾನಿಯಲ್ ಡಿಪೋನ್ ಅಂತ ಅವನ ಕೃತಿ ಅಥವಾ ಕಾದಂಬರಿ ರಾಬಿನ್ಸನ್ ಕ್ರೂಸೋ ಅಂತ. ಇದನ್ನ 1857ರಲ್ಲಿ ಕನ್ನಡಕ್ಕೆ ಅನುವಾದ ಮಾಡುವಂತಹ ಕೆಲಸವನ್ನ ಇಲ್ಲಿ ಮಾಡಿದ್ದಾರೆ. ಅದಾದ ನಂತರ ನಮಗೆ ಇಂಗ್ಲಿಷಿನ ನಂತರ ಬಂಗಾಳಿ ಭಾಷೆಯ ಕೃತಿಗಳನ್ನ ನಾವು ಅಥವಾ ಕಾದಂಬರಿಗಳನ್ನ ಕನ್ನಡಕ್ಕೆ ನಾವು ಅನುವಾದ ಮಾಡ್ಕೊಂಡಿದೀವಿ. ಈ ಬಂಗಾಳಿ, ಮರಾಠಿ, ಹಿಂಗೆ ಬೇರೆ ಬೇರೆ ಬೇರೆ. ಅದ್ರಲ್ಲಿ ನಾವು ಭಾರತೀಯ ಭಾಷೆಯನ್ನು ನೋಡ್ತಾ ಹೋದ್ರೆ, ಮೊಟ್ಟ ಮೊದಲು ನಮ್ಗೆ ಮರಾಠಿಯಲ್ಲಿ 1857ರಲ್ಲಿ ಬಾಬಾ ಪದಮಂಜಿ ಎಂಬುವರು ಬರೆದಂತಹ ಯಮುನಾ ಪರ್ಯಟನ. ನೋಡಿ, ಮರಾಠಿಯಲ್ಲಿ ರಚನೆ ಆದಂತಹ ಬಾಬಾ ಪದಮಂಜಿ ಅವರು ಬರೆದಿರುವಂತಹ ಯಮುನಾ ಪರ್ಯಟನ ಎಂಬ ಕೃತಿಯನ್ನ ಮೊಟ್ಟ ಮೊದಲಿಗೆ ನಾವು ಕನ್ನಡಕ್ಕೆ 1869ರಲ್ಲಿ ಅನುವಾದ ಮಾಡ್ಕೊಂಡಿದ್ವಿ. ಅದಾದ್ಮೇಲೆ ನಂತರ ಬಂಗಾಳಿಯಲ್ಲಿರುವಂತಹ 1865ರಲ್ಲಿ ಬಂಕಿಂ ಚಂದ್ರ ಚಟರ್ಜಿಯವರ ದುರ್ಗೇಶ ನಂದಿನಿ ಕೃತಿಯನ್ನ ನಾವು ಕನ್ನಡಕ್ಕೆ ಅನುವಾದವನ್ನ ಮಾಡ್ಕೊಂಡಿದ್ವಿ. ಅದೇ ರೀತಿ ಗುಜರಾತಿಯಲ್ಲಿ ರಚನೆ ಆದಂತಹ ಸಾಮಾಜಿಕ 1865ರಲ್ಲಿ ರಚನೆ ಆದ ಕೃತಿ ಕಾದಂಬರಿಯನ್ನು ಕೂಡ ನಾವು ಅನುವಾದ ಮಾಡ್ಕೊಂಡಿದ್ವಿ. ಅಂದ್ರೆ ಹೀಗೆ ನಮ್ಗೆ ಭಾರತೀಯ ಭಾಷೆಗಳ ಮುಖಾಂತರ ಕನ್ನಡಕ್ಕೆ ಕಾದಂಬರಿ ಅನ್ನೋ ಪರಿಕಲ್ಪನೆ ಅದು ಈ ವಸಾಹತುಶಾಹಿಗಳ ನಂತರದಲ್ಲಿ ಬಂದಂತದ್ದಾದ್ರೆ, ಅದಾದ್ಮೇಲೆ ನಮ್ಗೆ ಒಂದೊಂದೇ ಒಂದೊಂದೇ ಕಾದಂಬರಿಗಳು ರಚನೆಗೆ ಪ್ರಾರಂಭ ಆಯ್ತು ನಮ್ಮ ಕನ್ನಡದಲ್ಲಿ. ಅದಕ್ಕೆ ನಾವು ಕನ್ನಡದಲ್ಲಿ ನಾವು ನೋಡ್ತಾ ಹೋದ್ರೆ, 1892ರಲ್ಲಿ ಲಕ್ಷ್ಮಣರಾವ್ ಗದಕರರ ಸೂರ್ಯಕಾಂತ ಅಂತ ಒಂದು ಕಾದಂಬರಿ.
ಇದು ಕನ್ನಡದ ಮೊದಲನೆಯ ಸ್ವತಂತ್ರ ಕಾದಂಬರಿ ಅಂತ ಕರಿತೀವಿ. ನಿಮಗೆ ನಾಳೆ ಪ್ರಶ್ನೆ ಕೇಳ್ಬೋದು ವಿದ್ಯಾರ್ಥಿಗಳಿಗೆ, ಕನ್ನಡದ ಮೊದಲ ಸ್ವತಂತ್ರ ಕಾದಂಬರಿ ಯಾವುದು ಅಂತಂದ್ರೆ ಲಕ್ಷ್ಮಣರಾವ್ ಗದಕರರ ಸೂರ್ಯಕಾಂತ ಅಂತ. ಇದಾದ್ಮೇಲೆ ನಂತರ ಈ ಗುಲ್ವಾಡಿ ವೆಂಕಟರಾಯರವರು 1899ರಲ್ಲಿ ಇಂದಿರಾಬಾಯಿ ಅಂತ ಒಂದು ಕಾದಂಬರಿಯನ್ನ ರಚನೆ ಮಾಡ್ತಾರೆ. ಅದಕ್ಕಿರುವಂತ ಇನ್ನೊಂದು ಹೆಸರು ಸದ್ಧರ್ಮ ವಿಜಯ ಅಂತಂತ. ಅದೇ ರೀತಿ ಬೋಳಾರು ಬಾಬುರಾವ್ ಅವರು ವಾಗ್ದೇವಿ ಅನ್ನೋ ಒಂದು ಕಾದಂಬರಿಯನ್ನ ರಚನೆ ಮಾಡ್ತಾರೆ 1905ರಲ್ಲಿ. ಅದೇ ರೀತಿ ಕೇರೂರು ವಾಸುದೇವಾಚಾರ್ಯರ ಅವರು ಕೂಡ ಇಂದಿರೆ ಎಂಬ ಕಾದಂಬರಿಯನ್ನ 1908ರಲ್ಲಿ ರಚನೆಯನ್ನ ಮಾಡ್ತಾರೆ. ಇನ್ನು 1823ರಲ್ಲಿ ಪ್ರಕಟವಾದಂತಹ ಮುದ್ರಾ ಮಂಜೂಸ್, ಇದು ಕನ್ನಡದ ಮೊಟ್ಟ ಮೊದಲ ಐತಿಹಾಸಿಕ ಕಾದಂಬರಿ ಅಂತಲೇ ಹೆಸರಾಗಿದೆ. ಅದೇ ರೀತಿ 1897ರಲ್ಲಿ ಪ್ರಕಟವಾದ ಎಂ ವೆಂಕಟಕೃಷ್ಣಯ್ಯನವರ ಚೋರಗ್ರಹಣ ತಂತ್ರ, ಇದು ಮೊದಲನೇ ಕನ್ನಡದ ಪತ್ತೆದಾರಿ ಕಾದಂಬರಿಯಾಗಿದೆ. ಇನ್ನು ಇಂದಿರಾಬಾಯಿ ಅನ್ನೋ ಕಾದಂಬರಿ, ಇದು ಕನ್ನಡದ ಮೊಟ್ಟ ಮೊದಲ ಸ್ವತಂತ್ರ ಸಾಮಾಜಿಕ ಕಾದಂಬರಿ, ಗುಲ್ವಾಡಿ ವೆಂಕಟರಾಯರವರು ರಚಿಸಿರುವಂತಹ ಕಾದಂಬರಿ. ಇನ್ನು ಗಳಗನಾಥ್ ಅವರ ಕುಮುದಿನಿ ಅನ್ನೋ ಒಂದು ನೋಡಿ, ಗಳಗನಾಥ್ ಅವರು ರಚನೆ ಮಾಡಿರುವಂತಹ ಕುಮುದಿನಿ ಅನ್ನೋ ಕಾದಂಬರಿ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದ ಮೊಟ್ಟ ಮೊದಲ ಕಾದಂಬರಿ. ನಾಳೆ ನಿಮ್ಗೆ ಪ್ರಶ್ನೆ ಕೇಳ್ಬೋದು, ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದ ಮೊಟ್ಟ ಮೊದಲ ಕಾದಂಬರಿ ಯಾವುದು ಅಂತಂತಂದ್ರೆ ಗಳಗನಾಥ್ ಅವರು ರಚಿಸಿರುವಂತಹ ಕುಮುದಿನಿ ಕಾದಂಬರಿ. ಹೀಗೆ ನಮ್ಗೆ ಕನ್ನಡದಲ್ಲಿ ಕಾದಂಬರಿ ಅನ್ನೋ ಪರಿಕಲ್ಪನೆ ಬೆಳೆದು ಬಂತಂತಾನೆ ಹೇಳ್ಬೋದು. ಆದ್ರೆ ನಮ್ಗೆ ಒಂದು ಜನರಿಗೆ, ಒಂದು ವಿದ್ಯಾರ್ಥಿಗಳಲ್ಲಿ ಆಗ್ಲಿ ಮತ್ತು ಸಾಮಾನ್ಯವಾಗಿ ನಮ್ಮ ಸಾಹಿತ್ಯದಲ್ಲಿ ಕಾದಂಬರಿ ಅನ್ನೋ ಪರಿಕಲ್ಪನೆ ವಸಾಹತುಶಾಹಿಗಳಿಂದನೇ ಬಂತು, ನಾವೆಲ್ಲ ಅನ್ನೋ ಪದದಿಂದ ಹೇಳ್ತೀವಿ. ಆದ್ರೆ ಅದಕ್ಕಿಂತ ಪೂರ್ವದಲ್ಲಿ ನಮ್ಗೆ ಆ ಪರಿಕಲ್ಪನೆ ಇತ್ತು. ಯಾಕಂತಂದ್ರೆ ನಮ್ಗೆ ಬಾಣ ಸಂಸ್ಕೃತದಲ್ಲಿ ಕಾದಂಬರಿ ಅನ್ನೋ ಕೃತಿಯನ್ನ ರಚಿಸಿದ ಆ ಪರಿಕಲ್ಪನೆ ಆ ಹೆಸರಲ್ಲಿ ನಮ್ಗೆ ಕಾದಂಬರಿ ಕನ್ನಡಕ್ಕೆ ಬಂತು ಅನ್ನೋ ಕಾರಣಕ್ಕೆ ವಸಾಹತುಶಾಹಿಗಳಿಗಿಂತ ಪೂರ್ವದಲ್ಲಿ ನಮ್ಗೆ ಮೂರು ಕಾದಂಬರಿಗಳು ಉದಾಹರಣೆಯಾಗಿ ನಮ್ಗೆ ಸಿಗ್ತಾವೆ. ಉದಾಹರಣೆಗೆ ಯಾದವ ಲೇಖಕ ಅವರು ರಚಿಸಿರುವಂತಹ ಕಲಾವತಿ ಪರಿಣಯ ಇರ್ಬೋದು, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಹೆಸರು ರಚಿಸಿರುವಂತಹ ಸೌಗಂಧಿಕ ಪರಿಣಯ ಕಾದಂಬರಿ ಇರ್ಬೋದು, ಕೆಂಪು ನಾರಾಯಣ ಅವರು ರಚಿಸಿರುವಂತಹ ಮುದ್ರಾ ಮಂಜೂಸನ ಕಾದಂಬರಿ ಇರ್ಬೋದು. ಹೀಗೆ ರಚನೆಯಾದಂತಹ ಮೂರು ಕಾದಂಬರಿಗಳ ನಂತರ ವಸಾಹತುಶಾಹಿಗಳ ಪ್ರಭಾವಕ್ಕೊಳಗಾಗಿ ಭಾರತೀಯ ಭಾಷೆಗಳಲ್ಲಿ ಬೇರೆ ಬೇರೆ ಭಾಷೆಗಳ ಮುಖಾಂತರ ಕನ್ನಡದಲ್ಲಿ ಅನುವಾದವಾಗಿ ನಂತರದಲ್ಲಿ ಸ್ವತಂತ್ರ ಕಾದಂಬರಿಗಳು ಹೀಗೆ ಹುಟ್ಟಿದುವು ಅಥವಾ ಬೆಳೆದು ಬಂತು ಇದರ ಇತಿಹಾಸ ಅನ್ನೋದನ್ನ ನಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಮ್ಗೆ ಸ್ಪೇನ್ ದೇಶದಲ್ಲಿ ಮೊಟ್ಟ ಮೊದಲಿಗೆ 17ನೇ ಶತಮಾನದಲ್ಲಿನೇ ನಮ್ಗೆ ಈ ಕಾದಂಬರಿ ಅನ್ನೋ ಪರಿಕಲ್ಪನೆ ಉಟ್ಕೊಂತು. ಅದಾದ್ಮೇಲೆ ಇಂಗ್ಲಿಷ್ ನಲ್ಲಿ, ಅದಾದ್ಮೇಲೆ ಭಾರತೀಯ ಭಾಷೆಗಳಲ್ಲಿ ಮರಾಠಿ, ಬಂಗಾಳಿ, ತಮಿಳು ಹೀಗೆ ಬೇರೆ ಬೇರೆ ಭಾಷೆಗಳ ಮುಖಾಂತರ ಕನ್ನಡಕ್ಕೆ ಅನುವಾದವಾಗಿ ನಂತರ ಸ್ವತಂತ್ರ ಕಾದಂಬರಿಗಳನ್ನ ರಚಿಸುವಂತ ಕೆಲಸವನ್ನ ಕನ್ನಡ ಸಾಹಿತ್ಯದಲ್ಲಿ ಕಾದಂಬರಿಕಾರರು ಮಾಡಿದ್ರಂತ ಹೇಳ್ಬೋದು. ಇದು ನಮ್ಗೆ ಕಾದಂಬರಿಯ ಇತಿಹಾಸ ಅಂತ ಪ್ರಶ್ನೆ ಕೇಳಿದಾಗ ಅಥವಾ ಕಾದಂಬರಿಯ ಹುಟ್ಟು ಮತ್ತು ಬೆಳವಣಿಗೆ, ಹೇಗೆ ಕಾದಂಬರಿಯನ್ನು ಹುಟ್ಟಿತು ಮತ್ತೆ ಹೇಗೆ ಬೆಳೀತು ಮತ್ತೆ ಕನ್ನಡ ಸಾಹಿತ್ಯದಲ್ಲಿ ಯಾವೆಲ್ಲ ಕಾದಂಬರಿಗಳು ರಚನೆ ಯಾವುದು ಅನ್ನೋಕೆ ನಮ್ಗೆ ಈ ತರಗತಿ ಇಷ್ಟು ಸಾಕು ಅಂತ ಅನಿಸುತ್ತೆ. ಈ ಮಾಹಿತಿಯನ್ನ ಹೆಚ್ಚು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಮುಂದಿನ ತರಗತಿಯಲ್ಲಿ ನಾನು ಈ ಕಾದಂಬರಿಯ ಸ್ವರೂಪ ಮತ್ತು ಲಕ್ಷಣವನ್ನ ನಾನು ತರಗತಿ ಕ್ಲಾಸ್ ಅನ್ನ ಮಾಡ್ತೀನಿ. ಅಂದ್ರೆ ನಿಮ್ಗೆ ಓದ ಅಕಾಡೆಮಿಕ್ ಅಂದ್ರೆ ಶೈಕ್ಷಣಿಕ ವರ್ಷದಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆ ಇತ್ತು, ಕಾದಂಬರಿಯ ಇತಿಹಾಸವನ್ನ ಬರೆಯಿರಿ ಅಂತಂತಂದು. ಈಗ ಮುಂದಿನ ತರಗತಿಯಲ್ಲಿ ನಾನು ಕಾದಂಬರಿಯ ಸ್ವರೂಪ ಮತ್ತು ಲಕ್ಷಣವನ್ನ ಮಾಡ್ತೀನಿ. ಸದ್ಯಕ್ಕೆ ಈ ತರಗತಿ ಇಷ್ಟಕ್ಕೆ ನಿಲ್ಲಿಸೋಣ. ಮತ್ತೆ ಇಂತಹ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ, ಎಲ್ಲಾ ನೋಟಿಫಿಕೇಶನ್ಗಳು ನಿಮ್ಗೆ ಬರುತ್ತೆ. ಯಾಕಂದ್ರೆ SCP ಸಂಬಂಧಿಸಿದ ಎಲ್ಲ, ಕನ್ನಡಕ್ಕೆ ಸಂಬಂಧಿಸಿದ ಎಲ್ಲ ಸಿಲೆಬಸ್ಗಳನ್ನ ಮತ್ತೆ ಬೇರೆ ವಿಷಯಗಳ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಾನು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ. ಮತ್ತೆ ಇಂತಹ ಉಪಯುಕ್ತ ಮಾಹಿತಿಯೊಂದಿಗೆ ಸಿಗೋಣ. ಎಲ್ಲ ನನ್ನ ಪ್ರೀತಿ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ನಮಸ್ಕಾರ.